ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ 2025 ನವೆಂಬರ್ ತಿಂಗಳಲ್ಲಿ ಧನಸ್ಸು ರಾಶಿಯವರ ಫಲಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ವ್ಯಾಪಾರ, ಉದ್ಯೋಗ, ವಿದ್ಯೆ, ಆರೋಗ್ಯ, ಕುಟುಂಬ ವಿಚಾರ ಮತ್ತು ಆರ್ಥಿಕ ಸ್ಥಿತಿ ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಬಹುದು. ವೀಕ್ಷಕರೇ, ನಿಮ್ಮಲ್ಲಿ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರಗಳು ಮತ್ತು Jyothishya ರೀತಿಯ ವಿಚಾರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋವನ್ನು ಈ ಕೂಡಲೇ ಇಲ್ಲಿಯೇ ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿರ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾದಂತಹ ಧನುಷು ರಾಶಿಯ ಮಿತ್ರರೇ, ಮೂಲ ನಕ್ಷತ್ರದ 1, 2, 3, 4ನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಉತ್ತರಾಷಾಢ ನಕ್ಷತ್ರದ 1ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಧನಸ್ಸು ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ನವೆಂಬರ್ ತಿಂಗಳು ನೀವು ಯಾವೆಲ್ಲ ಫಲಗಳನ್ನು ಕಾಣಲಿದ್ದೀರಿ ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಈ ಕೂಡಲೇ ಒಂದು ಲೈಕನ್ನು ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಗೋಚಾರ ಗ್ರಹ ಸ್ಥಿತಿಯನ್ನು ಕಂಡು ಪ್ರತಿಯೊಬ್ಬ ಪುರುಷ ಮತ್ತು ಸ್ತ್ರೀಯ ಗುಣ ಸ್ವಭಾವಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಫಲಗಳನ್ನು ವಿಶ್ಲೇಷಣೆ ಮಾಡಲಾಗ್ತದೆ. ಸೊ ಮೊದಲಿಗೆ ಮುಖ್ಯವಾಗಿ ಈ ನವೆಂಬರ್ ತಿಂಗಳು ಧನಸ್ಸು ರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಬಹಳಷ್ಟು ಪಾಸಿಟಿವಿಟಿ ಕಾಣ್ತವೆ. ಮೇಜರಾಗಿ ಯಾವುದೇ ಆರೋಗ್ಯ ಸಮಸ್ಯೆಗಳು ಕಾಡೋದಿಲ್ಲವಾದರೂ ಸಹ ಶೀತ, ಕೆಮ್ಮು, ಸ್ವಲ್ಪ ಶರೀರ ಬಿಸಿಯಾಗ್ತಕ್ಕಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಈ ನವೆಂಬರ್ ತಿಂಗಳು ಧನಸ್ಸು ರಾಶಿಯವರ ಉದ್ಯೋಗ ಕ್ಷೇತ್ರವನ್ನು ಗಮನಿಸೋದಾದರೆ ಸಹಜವಾಗಿ ಶುಕ್ರನು ಆರನೇ ಮನೆಗೆ ಅಧಿಪತಿ, ಸಿಕ್ಸ್ತ್ ಹೌಸ್ ಲಾರ್ಡ್, ಆರನೇ ಸ್ಥಾನಾಧಿಪತಿ ಶುಕ್ರನು 11ನೇ ಸ್ಥಾನವಾದ ತುಲಾರಾಶಿಯಲ್ಲಿರ್ತಾರೆ. ಶುಕ್ರನು ತನ್ನ ಸ್ವಕ್ಷೇತ್ರ ಮೂಲ ತ್ರಿಕೋನದಲ್ಲಿರೋದ್ರಿಂದ ನವೆಂಬರ್ 2ರಿಂದ 30ರವರೆಗಿನ ಮಧ್ಯಕಾಲದಲ್ಲಿ ಉದ್ಯೋಗದಲ್ಲಿ ಲಾಭವಾಗಲಿವೆ.
ಪ್ರಮೋಷನ್ ಆಗಲಿ, ಇಲ್ಲವಾದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ಅಂದರೆ ನಿಮ್ಮ ಬಾಸ್ನಿಂದ ಗೌರವ ಪ್ರಶಂಸೆಗಳು ದೊರೀತಕ್ಕಂತಹ ಅವಕಾಶಗಳಿರ್ತವೆ. ಯಾರಾದರೂ ಈ ಹಿಂದೆ ಬೇರೆ ಉದ್ಯೋಗಕ್ಕಾಗಿ ಪ್ರಯತ್ನಿಸಿದ್ದಲ್ಲಿ, ಅಂದರೆ ಈಗಿರ್ತಕ್ಕಂತಹ ಉದ್ಯೋಗವನ್ನು ಮಾಡಿಕೊಂಡು ಬೇರೆ ಕೆಲಸದ ಮೇರೆಗೆ ಯಾವುದಾದ್ರೂ ಅಪ್ಲಿಕೇಶನ್ಗಳು ಹಾಕಿದ್ದಲ್ಲಿ ಅವರಿಗೂ ಸಹ ಶುಭವಾರ್ತೆ ಅಥವಾ ಒಳ್ಳೆಯ ಫಲಗಳು ಕಾಣ್ತಕ್ಕಂತಹ ಅವಕಾಶಗಳಿರ್ತವೆ. ವೀಕ್ಷಕರೇ, ಒಂದು ವಿಚಾರ ಗಮನವಿರಲಿ, ಇವೆಲ್ಲವೂ ಗ್ರಹಗಳ ಗೋಚಾರ ಫಲಗಳು. ಗೋಚಾರ ಫಲಗಳ ಜೊತೆಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ಇದರಿಂದ ನೀವು ನಿಮ್ಮ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿದುಕೊಳ್ಳಬಹುದು. ವಿವಾಹ ಜೀವನ ಮತ್ತು ಪ್ರೀತಿ ಜೀವನ ಹೇಗಿರಲಿದೆ ನೋಡೋಣ. 7ನೇ ಅಧಿಪತಿ ಬುಧ 12ನೇ ಸ್ಥಾನದಲ್ಲಿ ಕುಜನೊಂದಿಗಿರ್ತಾರೆ. ಸೊ ಎರಡು ಭಾಗವಾಗಿ ನೋಡಿದರೆ, ಮೊದಲ ಭಾಗ ಅಂದರೆ ನವೆಂಬರ್ 9ರವರೆಗೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಅನ್ಯ ವಿಚಾರಗಳ ಒತ್ತಡದಿಂದ, ಅಂದರೆ ಹೊರಗಡೆ ಇರ್ತಕ್ಕಂತಹ ಯಾವುದಾದ್ರೂ ಒಂದು ಟೆನ್ಷನ್ನು, ಒತ್ತಡಗಳನ್ನು ತೆಗೆದುಕೊಂಡು ಬಂದು ಕುಟುಂಬ ಸದಸ್ಯರ ಮೇಲೆ ತೋರಿಸ್ತಕ್ಕಂತಹದ್ದು. ಇದರಿಂದ ಏನಾಗುತ್ತೆ, ಕುಟುಂಬದಲ್ಲಿ ಸಣ್ಣ ಪುಟ್ಟದಾದಂತಹ ಮನಸ್ತಾಪಗಳು ಕಾಣಬಹುದು. ಸೊ ನಿಮ್ಮ ಪಾರ್ಟ್ನರಿಂದಲೂ ಸಹ ಸಣ್ಣ ಪುಟ್ಟ ಮಾತುಗಳನ್ನು ಕೇಳಬಹುದಾಗಿರ್ತದೆ. ನವೆಂಬರ್ 10ರಿಂದ 30ರವರೆಗಿನ ಸಮಯದಲ್ಲಿ ಈ ಬುಧ ವಕ್ರೀಕರಣ ಹೊಂದಿದ ನಂತರ ಸಂಬಂಧಗಳು ಗಟ್ಟಿಯಾಗುತ್ತವೆ, ಪಾಸಿಟಿವಿಟಿ ಹೆಚ್ಚಾಗುತ್ತದೆ ಅಂತ ಹೇಳಬಹುದು. ಆರೋಗ್ಯ ಸಮಸ್ಯೆಗಳು ಯಾವುದಾದ್ರೂ ಇದ್ದರೂ ಸಹ ಇವೆಲ್ಲವೂ ಸರಿ ಹೋಗುವಂತಹ, ಅಂದರೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆಗಳಿದ್ದರೆ ಅವೆಲ್ಲವೂ ತೊಲಗಿ ಹೋಗುತ್ತವೆ ಅಂತ ಹೇಳಬಹುದು. ನಿಮ್ಮ ಜೀವನದ ಬಾಳ ಸಂಗಾತಿಯಿಂದ ಲಾಭ ಅಥವಾ ಯಾವುದಾದರೂ ಶುಭವಾರ್ತೆ ಕೇಳ್ತಕ್ಕಂತಹ ಅವಕಾಶಗಳಿವೆ. ಅದೇ ರೀತಿ ನೀವು ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ಅಥವಾ ಶುಭ ಸಮಾರಂಭಗಳಿಗೆ ಕುಟುಂಬದೊಂದಿಗೆ ಪಾಲ್ಗೊಳ್ತಕ್ಕಂತಹ ಅವಕಾಶಗಳಿವೆ. ಇನ್ನು ನವೆಂಬರ್ ತಿಂಗಳಲ್ಲಿ ಧನಸ್ಸು ರಾಶಿಯವರ ವ್ಯಾಪಾರ, ಬಿಸ್ನೆಸ್ ಹೇಗಿರಲಿದೆ ಅಂದರೆ, ಬುಧನು ವಕ್ರೀಕರಿಸಲಿದ್ದಾರೆ. ನವೆಂಬರ್ 9ರವರೆಗೆ ಖರ್ಚುಗಳು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗೇ ಕಾಣ್ತೀರಿ. ಉದ್ಯೋಗದಲ್ಲಿರಬಹುದು, ವ್ಯಾಪಾರದಲ್ಲಿರಬಹುದು, ಖರ್ಚುಗಳು ನೋಡಿ ನವೆಂಬರ್ 9ರವರೆಗೆ ಸ್ವಲ್ಪ ಮಟ್ಟಿನ ಖರ್ಚುಗಳು ಕಾಣುವಂಥ ಅವಕಾಶಗಳು ಬಲವಾಗಿರ್ತವೆ. ಯಾಕೆ ಅಂದರೆ ಈ ಸ್ಯಾಲ್ರಿ ಸಂಬಂಧ, ವಾಹನಗಳ EMI ಸಂಬಂಧಗಳು ಇರಬಹುದು, ನೋಡಿ GST tax ಸಂಬಂಧಗಳಿಂದ ಸ್ವಲ್ಪ ಮಟ್ಟಿನ ಖರ್ಚುಗಳು ಅಧಿಕವಾಗಿ ಕಾಣ್ತೀರಿ. ನವೆಂಬರ್ 10ರಿಂದ 30ರವರೆಗಿನ ಮಧ್ಯಕಾಲದಲ್ಲಿ ವ್ಯಾಪಾರದಲ್ಲಿ ಪ್ರಗತಿ ಇರ್ತದೆ, ಇಂಪ್ರೂವ್ಮೆಂಟ್ ಕಾಣ್ತೀರಿ. ನಿಮ್ಮ ಹಳೆಯ ಕಸ್ಟಮರ್ಸ್ಗಳು ಮರಳಿ ಬರ್ತಕ್ಕಂತಹ ಸಾಧ್ಯತೆಗಳು. ಹೀಗೆ ನಿಮ್ಮ ವ್ಯಾಪಾರವು ಲಾಭಾಂಶದ ಕಡೆಗೆ ತೆರಳುತ್ತದೆ. ಕೆಲವರಿಗೆ ಬಿಸ್ನೆಸ್ನಲ್ಲಿ ನೂತನ ಅವಕಾಶಗಳು, ಹೊಸ ಕಾಂಟ್ರಾಕ್ಟ್ಗಳು ಸಿಗ್ತಕ್ಕಂತಹದ ಅವಕಾಶ ಬರಬಹುದು. ಮುಖ್ಯವಾಗಿ ಈ ಬುಧ ಮತ್ತು ಕುಜನ ಈ ಎರಡು ಗ್ರಹಗಳ ಸಂಯೋಗ, ಎರಡು ಗ್ರಹಗಳ ಜೊತೆಯಲ್ಲಿರೋದ್ರಿಂದ ಈ ಸ್ವಲ್ಪ ದಿನಗಳ ಹಿಂದಿನಿಂದ ನಿಮಗೆ ನಿಂತು ಹೋಗಿರ್ತಕ್ಕಂತಹ ಒಪ್ಪಂದಗಳು, ಯಾವುದಾದ್ರೂ ಅಗ್ರಿಮೆಂಟ್ಸ್ಗಳು ಮರಳಿ ನಿಮಗೆ ಅನುಕೂಲವಾಗ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಇನ್ನು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳ ಫಲಗಳನ್ನು ನೋಡೋದಾದರೆ ಬುಧ ಮತ್ತು ಕುಜ 12ನೇ ಸ್ಥಾನದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಕೆಲವರಿಗೆ ಸ್ಥಳ ಬದಲಾವಣೆ, ಅಂದರೆ ಕೆಲವು ಮಕ್ಕಳು ಮನೆಯಿಂದ ಹಾಸ್ಟೆಲ್ಗೆ ಸೇರಬಹುದು ಅಥವಾ ಹೊಸ ಪ್ರದೇಶಗಳಿಗೆ ಬದಲಾಗಬಹುದು ಅಥವಾ PG ಹಾಸ್ಟೆಲ್ಗಳಲ್ಲಿ ಸೇರ್ತಕ್ಕಂತಹದ್ದು. ವಿದ್ಯಾರ್ಥಿಗಳಿಗೆ ನವೆಂಬರ್ 9ರಿಂದ 30ರವರೆಗಿನ ಸಮಯದಲ್ಲಿ ಅವರು ಅಂದುಕೊಂಡಿರ್ತಕ್ಕಂತಹ ಯಾವುದಾದ್ರೂ ಕೆಲವೊಂದು ಬಯಕೆಗಳು ನೆರವೇರ್ತಕ್ಕಂತಹ ಅವಕಾಶಗಳಿವೆ. ಹೊಸ ಸ್ನೇಹಿತರ ಪರಿಚಯ, ಹೊಸ ಹೊಸ ಟೀಚರ್ಸ್ಗಳು ದೊರೀತಕ್ಕಂತಹ ಅವಕಾಶಗಳು, ಹೊಸ ಇನ್ಸ್ಟಿಟ್ಯೂಷನ್ನಲ್ಲಿ ಸೇರ್ತಕ್ಕಂತಹ ಅವಕಾಶಗಳಿದೆ. ಮುಖ್ಯವಾಗಿ ಈ ಧನಸ್ಸು ರಾಶಿಯವರಿಗೆ ಈ ನವೆಂಬರ್ ತಿಂಗಳು ಗುರುವು ಉಚ್ಚ ಸ್ಥಿತಿಯಲ್ಲಿರೋದ್ರಿಂದ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತೆ. ಅಂದರೆ ಯಾವುದಾದ್ರೂ ಕೆಲಸ ಅದು ಸಂಪೂರ್ಣವಾಗಿರೋದಿಲ್ಲ, ಯಾವುದೋ ಒಂದು ಅಡ್ಡಿ ಆತಂಕ ಬಂದು ಅವೆಲ್ಲವೂ ಅರ್ಧಕ್ಕೆ ನಿಂತು ಹೋಗಿರ್ತವೆ. ಆ ರೀತಿ ಇರ್ತಕ್ಕಂತಹ ಯಾವುದಾದ್ರೂ ಅಡ್ಡಿ ಆತಂಕಗಳೆಲ್ಲವೂ ಈ ನವೆಂಬರ್ ತಿಂಗಳಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ಬಹುದು. ಮುಖ್ಯವಾಗಿ ಏನಂದರೆ 8th ಹೌಸ್ನಲ್ಲಿರೋದ್ರಿಂದ ಆತ್ಮಚಿಂತನೆ, ಮೆಂಟಲಿ ಕೆಲವೊಂದು ಒತ್ತಡಗಳಿಗೆ ಪರಿಷ್ಕಾರ ಸಿಗುತ್ತವೆ ಅಂತ ಹೇಳಬಹುದು. ಸರ್ಕಾರಿ ಸಂಬಂಧಿತ ಸಮಸ್ಯೆಗಳು, ಸಸ್ಪೆನ್ಷನ್ಗಳು, ಸರ್ಕಾರಿ ವಿಭಾಗದಲ್ಲಿರ್ತಕ್ಕಂಥವರಿಗೆ ಯಾರಾದರೂ ಸಮಸ್ಯೆಗಳಿದ್ದಲ್ಲಿ ಅವುಗಳಿಗೆ ಪರಿಷ್ಕಾರ ಲಭಿಸ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತ ಹೇಳಬಹುದು. ಅದೇ ನೋಡಿ, ಈ ಹಿರಿಯರ ಆಸ್ತಿ ಅಂದರೆ ನಿಮ್ಮ ಪೂರ್ವಿಕರ ಆಸ್ತಿ ವಿಚಾರಗಳ ಸಮಸ್ಯೆಗಳು ಯಾವುದಾದ್ರೂ ಇದ್ದರೆ ಅವುಗಳನ್ನು ಸಹ ಸರಿ ಮಾಡಿಕೊಳ್ತಕ್ಕಂತಹ ಅವಕಾಶಗಳು ದೊರೆಯುತ್ತವೆ. ಅದೇ ರೀತಿ ನೋಡಿ, ಗುರುವು ಆಧ್ಯಾತ್ಮಿಕ ಗ್ರಹವಾದ್ದರಿಂದ ಆಧ್ಯಾತ್ಮಿಕವಾಗಿ ಮತ್ತು ಜ್ಞಾನ ಸಾಧನೆಯಲ್ಲಿ ಒಳ್ಳೆಯ ಪಾಸಿಟಿವ್ನೆಸ್ ಇರ್ತದೆ. ಈ ಸಮಯದಲ್ಲಿ ನೀವು ಆಧ್ಯಾತ್ಮಿಕವಾಗಿ ಬಲಪಡ್ತೀರಿ ಅಂತ ಹೇಳಬಹುದು. ಹಾಗೆ ಧರ್ಮಕಾರಕನಾದಂತಹ ಗುರು ಶನಿ ಗ್ರಹಗಳ ಪ್ರಭಾವದಿಂದ ನಿಮ್ಮ ಯಾವುದಾದ್ರೂ ಒಂದು ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ಅನುಕೂಲವಾಗಿ ತೀರ್ಮಾನ ಬರ್ತಕ್ಕಂತಹ ಸೂಚನೆಗಳು ಸಹ ಕಾಣ್ತಿವೆ. ಇನ್ನು ಆರ್ಥಿಕವಾಗಿ ಹೇಗಿರಲಿದೆ ಅಂತ ನೋಡೋದಾದರೆ, ಗುರುವು ಅಷ್ಟಮ ಸ್ಥಾನದಲ್ಲಿದ್ದು ತನ್ನ ಸಪ್ತಮ ಸ್ಥಾನ ಧನಸ್ಥಾನವನ್ನು ನೋಡೋದ್ರಿಂದ ಇದುವರೆಗೂ ಯಾವುದಾದ್ರೂ ಸ್ಟ್ರಕ್ ಆಗಿರ್ತಕ್ಕಂತಹ ಮನಿ ಇರಬಹುದು, ಅಡ್ವಾನ್ಸ್ ಆಗಿ ಹಣ ಅಂದರೆ ನಿಮಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದ್ರೂ ಹಳೆಯ ಧನವಿದ್ದಲ್ಲಿ ನವೆಂಬರ್ 5ರಿಂದ 30ರವರೆಗಿನ ಮಧ್ಯಕಾಲದಲ್ಲಿ ಲಭಿಸ್ತಕ್ಕಂತಹ ಅವಕಾಶಗಳು ಕಾಣ್ತಿವೆ. ಆದರೆ ಈ ರೀತಿ ಬಂದಂತಹ ಹಣವನ್ನು ಜಾಗರೂಕತೆಯಿಂದ ಇನ್ವೆಸ್ಟ್ ಮಾಡೋದು ಅಥವಾ ಸೇವಿಂಗ್ಸ್ ಮಾಡೋದರಲ್ಲಿ ಗಮನ ಬಿಡಬೇಕು, ಇದು ಬಹಳ ಮುಖ್ಯ. ಈ ಸಮಯ ನೀವು ಅನೇಕ ರೀತಿಯ ಆರ್ಥಿಕ ನಷ್ಟ ಮತ್ತು ಕಷ್ಟಗಳಿಂದ ಹೊರಬರ್ತೀರಿ ಅಂತಲೇ ಹೇಳ್ಬೋದು.
ಈ ನವೆಂಬರ್ ಮಾಸದಲ್ಲಿ ಧನಸ್ಸು ರಾಶಿಯವರಿಗೆ ಅದೃಷ್ಟದ ಸಂಖ್ಯೆ 2, ಅದೃಷ್ಟದ ವರ್ಣ ಹಸಿರು, ಅದೃಷ್ಟವಾರ ಬುಧವಾರ. ಇದಿಷ್ಟು ಧನಸ್ಸು ರಾಶಿಯವರ ನವೆಂಬರ್ ತಿಂಗಳ ಫಲಗಳು. ವೀಕ್ಷಕರೇ, ಧನಸ್ಸು ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.